ಬೈಲಹೊಂಗಲ ನಗರದ ಮಹಾತ್ಮ ಗಾಂಧಿ ಹೌಸಿಂಗ್ ಕಾಲೋನಿಯಲ್ಲಿನ ಉದ್ಭವ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನದ ಎರಡನೇ ದಿನದ ಜಾತ್ರಾ ಮಹೋತ್ಸವದ ನಿಮಿತ್ತ ಹಮ್ಮಿಕೊಳ್ಳಲಾಗಿದ್ದ ಪ್ರವಚನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಸುಕ್ಷೇತ್ರ ನಯಾನಗರ ಪುಣ್ಯಾಶ್ರಮದ ಪೂಜ್ಯ ಅಭಿನವ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಭಕ್ತರನ್ನ ಉದ್ದೇಶಿಸಿ ಪ್ರವಚನ ನೀಡಿದರು.
ನಮ್ಮ ಧರ್ಮದೊಳಗೆ ಇಬ್ಬರ ಪಾದ ತೊಳಿತೀವಿ ನಾವು. ಒಂದು ಗುರುಗಳ ಪಾದ, ನೆಕ್ಸ್ಟ್ ನಿಮ್ಮವನ್ನ ತೊಳಿತಾರೆ. ಯಾವಾಗ ಹೇಳುವ, ನಿಮ್ಮನ್ನು ಮದುವೆ ಮಾಡಿ ಕಳಿಸುವಾಗ ಪುಣ್ಯವಂತಿ ಎಲ್ಲ ಸೌಕರ್ಯಕ್ಕೆ ಹೋಗ್ಬೇಡ, ನಮ್ಮ ಮನೆಯಾಗ ಬಿಡ ಅಂತ ಹೇಳಿ ನಿಮ್ಮ ಅಣ್ಣು ನಿಮ್ಮ ತಮ್ಮ ನಿಮ್ಮ ಪಾದ ತೊಳಿತಾರ. ದಗದಿಲ್ಲದಕ್ಕಲ್ಲ ಬಂಧುಗಳೇ, ಸಂಸ್ಕೃತಿ ಉಳಿಲಿ ಅಂತ ಹೇಳಿ ಒಂದು ಗುರುವಿನ ಪಾದ, ನೆಕ್ಸ್ಟ್ ನಿಮ್ಮ ಪಾದನ ತೊಳಿತೀವಿ. ನಾವು ಅರ್ಥ ಮಾಡ್ಕೋಬೇಕು. ನಾವು ಪಾಶ್ಚಿಮಾತ್ಯ ನಾರಿಗಳಾಗಬಾರದು, ಭಾರತೀಯ ಅಪ್ಪಟ್ಟ ಭಾರತೀಯ ನಾರಿಗಳಾಗಬೇಕು. ನೀವು ಅಪ್ಪಟ್ಟ ಭಾರತೀಯ ನಾರಿಗಳಾಗಬೇಕು. ಬಹುತೇಕ ಎಲ್ಲೋ ಟಿವಿಯಾಗಿಂದ ನೋಡಿ ನೀವೇನಾದರೂ ಮಾಡಿದ್ರಿ ಅಂದ್ರೆ ನೀವು ಭಾರತ ಮಾತೆಗೇ ದ್ರೋಹ ಮಾಡಿದಷ್ಟು ತಪ್ಪು. ಯಾಕಿಷ್ಟು ಗೌರವವನ್ನು ಕೊಟ್ಟಿದ್ದೀವಿ ಅಂದ್ರೆ, ಬಹುತೇಕ ಎಲ್ಲರ ಮನೆ ಓಪನಿಂಗ್ ಇತ್ತಂದ್ರೆ ಸ್ವಾಮಿಗಳು ಬರೋದು ಲೇಟ್ ಆದ್ರೆ ಮುತ್ತೈದೆಯರಿದ್ರೆ ಬಗೆಹರಿಸಿ ಬಿಡಂತು. ಎಷ್ಟು ಗೌರವ ಕೊಟ್ಟಿವಿ ಬಂಧುಗಳೇ. ಯಾಕಂತ ಕೇಳಿದ್ರೆ ಈ ಸಂಸ್ಕೃತಿ ಸಂಸ್ಕಾರವನ್ನ ಬೆಳೆಸಿದ್ದು ಜಗತ್ತಿನಲ್ಲಿ ಯಾರು ಬೆಳೆಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳಿದೆ ಆಗಲೇ, ತಾಯಿ ಕಲಿಸಿದ್ದು ಯಾವ ಹಾರ್ವರ್ಡ್ ಯೂನಿವರ್ಸಿಟಿಯೊಳಗೂ ಕಲಿಸಕ್ ಸಾಧ್ಯ ಇಲ್ಲ, ಯಾವ ಆಕ್ಸ್ಫರ್ಡ್ ಯೂನಿವರ್ಸಿಟಿಯೊಳಗೂ ಕಲಿಸಕ್ ಸಾಧ್ಯ ಇಲ್ಲ. ಸಾಧ್ಯವಿದ್ದಷ್ಟು ನೀವು ಒಮ್ಮೆ ತಿಂಗಳಿಗೆ ಒಮ್ಮೆ ನಿಮ್ಮ ಹಳ್ಳಿಗಳ ಮನೆಗೆ ಹೋಗ್ರಿ, ನಿಮ್ಮ ಹಳೆ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿಗಳನ್ನು ಭೇಟಿ ಮಾಡಿಸ್ರಿ, ಅಲ್ಲಿ ಹಬ್ಬ ಹರಿದಿನದಲ್ಲಿ ಭಾಗಿಯಾಗ್ರಿ. ನಾವು ಹೊಂಗಲ್ಕ ಬಂದು ಇಲ್ಲೇ ಉಳ್ಯಾವ್ರಂದ್ರೆ ತಪ್ಪೇನಿಲ್ಲ. ಯಾರನ್ನು ಕೇಳ್ಬೇಕು, ಎಲ್ಲಿದಾವ ನಿಮ್ಮ ಮಕ್ಕಳ ಅಂತ ಕೇಳ್ಬೇಕು. ನಮ್ಮ ಮೂಡುಬಿದಿರಿಗೆ ಅದಾವಪ್ಪ, ನಮ್ಮ ಬೆಂಗಳೂರಿಗೆ ಅದಾವ, ನಮ್ಮ ಗೋವಾಕ್ ಅದಾವ. ಯಾಕಂದ್ರೆ ಸಾಲಿ ಕಲಿಯಕ್ಕೆ ಅಲ್ಲಿ ಇಟ್ಟಿವಿ. ಅದು ನಾನು ಸಾಲಿ ಕಲಿಯವ್ರಿಗೆ ಇಡವ್ರಿಗೆ ವಿರೋಧಿಸುವುದಿಲ್ಲ. ಯಾವಾಗ ಇಡಬೇಕು ಅವ್ರನ್ನಂತ ಕೇಳಿದ್ರೆ ಎಸ್ ಎಲ್ ಸಿ ಮುಗಿದು ಸೆಕೆಂಡ್ ಪಿ ಯು ಆದ ಮೇಲೆ ಇಡಬೇಕು. ಅಲ್ಲಿವರೆಗೆ ನಿಮ್ಮ ಜೊತೆನೆ ಇಟ್ಕೋಬೇಕು. ಒಬ್ಬ ತಂದೆಗೆ ನೂರು ರೂಪಾಯಿ ಬರಬೇಕಂದ್ರೆ ಎಷ್ಟು ಕಷ್ಟ ಅನ್ನೋದು ತಂದೆ ಕಲಿಸ್ಬೇಕು. ನಮ್ಮವ್ವ ಒಂದು ರೊಟ್ಟಿ ಬಡಿದು ಕೊಡ್ಬೇಕಂದ್ರೆ ಅಕ್ಕಿಗೆ ಎಷ್ಟ್ ನಿಗ್ರಹ ಅನ್ನೋದು ತಾಯಿ ಕಲಿಸ್ಕೊಡ್ಬೇಕು. ಇಟ್ಟು ಕಲಿಸಿದ್ರೆ ಸಾಕು. ಅದನ್ನು ಬಿಟ್ಟು ನೀವು ಎಲ್ಲಾರ ಹೋಗಿ ಹಾಸ್ಟೆಲ್ದಾಗ ಇಡ್ರಿ, ಸಣ್ಣ ವಯಸ್ಸದಾಗ ಕಾಡ್ತಾವಂತೇಳಿ ಸಣ್ಣವಿದ್ದಾಗ ನಿಗ್ಗರ್ ಕೋದು ಅಂಗನವಾಡಿಯಾಗ ಕುಕ್ಕರಿಸಿ ಬರ್ತೀರಿ.
ಇನ್ನೊಂದು ಸ್ವಲ್ಪ ದೊಡ್ಡ ಅಂದ್ರೆ ಕಾನ್ವೆಂಟ್ ಅವನ್ ಅವನು ಹೊರಗೆ ಹಾಕಿ ಬರ್ತೀರಿ. ಇನ್ನಟ್ಟು ಬೆಳೆದು ಅಂದ್ರೆ ಹೋಗಿ ಮಂಗಳೂರು, ಬೆಂಗಳೂರು ಹೋಗಿಟ್ಟು ಬರ್ತೀರಿ, ಹಾಸ್ಟೆಲ್ದಾಗ ಇಟ್ಟು ಬರ್ತೀರಿ. ಅವರು ಡಾಕ್ಟರ್ ಹೋಗ್ತಾರ, ಇಂಜಿನಿಯರ್ ಹೋಗ್ತಾರ, ಅವ್ರು ಹೊಳ್ಳಿ ಬಂದ ನಿಮ್ಮನ್ನ ಅವ್ರ ಹಾಸ್ಟೆಲ್ದಾಗ ಇಡ್ತಾರೆ. ಇಷ್ಟ ಪ್ರದೇಶ ನೀವೇ ಹಾಸ್ಟೆಲ್ದಾಗ ಇಟ್ರ ಅಂತ ತಿಳ್ಕೊಂಡು ಅವ್ರು ಹೊಳ್ಳಿ ಬಂದು ನಿಮ್ಮನ್ನ ಹಾಸ್ಟೆಲ್ದಾಗ ಇಡ್ತಾರೆ. ನೀವು ಅವ್ರಿಗೆ ಪ್ರೀತಿ ಕೊಡ್ಲಿಲ್ಲ, ತಪ್ಪು ಅವ್ರದಲ್ಲ, ತಪ್ಪು ನಿಮ್ಮದು. ಒಂದು ಮಗು ಜನನವಿತ್ತುವುದೇ ಜನನವಲ್ಲ, ಪ್ರೌಢಾವಸ್ಥೆಗೆ ಬಂದಾಗ, ಯೌವನಾವಸ್ಥೆಗೆ ಬಂದಾಗ ನಂತರ ಸಂಸ್ಕಾರ ಜನನ ಅಂತ ಇನ್ನೊಂದು ಆಕತಿ. ಆ ಸಂಸ್ಕಾರ ಜನನ ಆಗ್ಲಿಲ್ಲ ಅಂದ್ರೆ ಅವು ಕಾಣೋ ರಾಕ್ಷಸ ಇದ್ದಂಗ. ಅವು ಕೂತ್ ಅಳ್ರಿ, ಕೂತ್ ಹೋಗೋರಿ, ಇಬ್ರು ಗಂಡ ಹೆಂಡತಿ ಬಡ್ದಾಡ್ರಿ, ಅವಂತವ ಮಮ್ಮಿ ಡ್ಯಾಡಿ ಪರ್ಸನಲ್ ಮ್ಯಾಟರ್ ನಾವು ಭಾಗವಹಿಸುವುದಿಲ್ಲ ಅಂತವ. ಏನ್ ಮಾಡವ್ರ ನೀವ? ಹಿಂದಿನ ಕಾಲದೊಳಗ ಅಪ್ಪ ಊಟ ಬಿಟ್ರೆ ಯಪ್ಪ ನೀವು ಉಣ್ಣೋ ಮಟನ ಉಣ್ಣುದಿಲ್ಲ ಅನ್ನಂತ ಇತಿಹಾಸಗಳದಾವ. ನಾವು ನೀವೆಲ್ಲ ಮಾಡಿದೀವಿ. ಅಪ್ಪ ಮಗಳ ಮಾರಿ ನೋಡ್ಯಾರ ಉಂಡಾನ, ಅವ್ವ ನಾ ಬಾಯಿ ಜಿಗಕ್ಕೆ ಅಂದಾಗ ಮಕ್ಕಳ ಕೈ ಹಿಡ್ಕೊಂಡು ಯವ್ವ ನೀನು ಸತ್ರ ನಾನು ಸಾಯ್ತು ಅಂದಾಗ ಅವು ಕಣ್ಣೀರು ಒರೆಸ್ಕೊಂಡು ಮಕ್ಕಳ ಮಾರಿ ನೋಡಿ ಬದುಕಿದಂತ ಇತಿಹಾಸಗಳು ಎಷ್ಟೋ ಅದಾವ ಬಂಧುಗಳು. ಬಂಧುಗಳೇ, ಸಂಸ್ಕಾರ ಅನ್ನುವಂಥದ್ದು ಬಹಳ ದೊಡ್ಡದದ. ತಾಯಿ ತಂದೆಯ ಪಾತ್ರ ಬಹಳ ದೊಡ್ಡದದ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳಿದ್ರು. ಯಾವ ಮನೆಯಲ್ಲಿ ಯಾವ ಮೂಲೆಯೊಳಗ ಕುದುರೆ ಚಿತ್ರ ಕಟ್ಟರು ನಿಮ್ ಬಡತನ ಬಿಡಲ್ಲ. ಯಾವ ಮನ್ಯಾಗ ಮೂಲ್ಯಾಗ ಹಿಂಗ್ ಜೋತಾಡಿಸ್ತಾರ ನೋಡು, ಅವನು ಕೊಟ್ರು ನಿಮ್ ಬಡತನ ಬಗೆಹರಿಯಲ್ಲ. ಬಹುತೇಕ ಅಲ್ಲೊಂದು ಕಾಯಿ ಇಲ್ಲೊಂದು ಕಾಯಿ ಕಟ್ಟರು ಬಗೆಹರಿಯಲ್ಲ. ನೀವು ಹತ್ತು ಸಾವಿರ ರೂಪಾಯಿ ಕೊಟ್ಟು ಲಿಂಬಿಕಾಯಿ ತಂದು ಕಟ್ಟರು ಬಗೆಹರಿಯಲ್ಲ. ಐವತ್ ಸಾವಿರ ರೂಪಾಯಿ ಕೊಟ್ಟು ತಾಯ್ತಾ ಕಟ್ಟರು ಸಮಸ್ಯೆ ಬಗೆಹರಿಯಲ್ಲ. ಯಾವಾಗ ಸಮಸ್ಯೆ ಬಗೆಹರಿತೈತೆ ಅಂದ್ರೆ, ನಿಮ್ಮ ಮನೆ ಮುಂದೆ ಮಲ್ಲಿಗೆ ಗಿಡ ಹಚ್ಚಿದೆ ಅಂದ್ರೆ, ನಿನ್ನ ಮನೆ ಮುಂದೆ ಮಲ್ಲಿಗೆ ಸುವಾಸನೆ ಗಿಡ ಹಚ್ಚಿದಂದ್ರೆ ದುಂಬೆಗಳಿಗೆ ಲೆಟರ್ ಬರೀಬೇಕು, ವಾಟ್ಸಪ್ ಮಾಡ್ಬೇಕೇನ್ರಿ? ತಾವ ಹುಡ್ಕೊಂಡ್ ಬರ್ತಾವ ನಿಮ್ಮ ಅಂಗಳಕ್ಕ ದುಂಬೆಗಳು. ಮತ್ತೆ ನಿಮ್ಮ ಮನೆ ಮುಂದೆ ಹೆಗ್ಗಣ ಸದ್ದು ಬಿತ್ತಂದ್ರೆ ಹಸಿರು ನೊಣ ಯಾರು ಕರೀತಾರೇನ? ತಾವು ಬರ್ತಾವ. ನಿಮ್ಮ ಬದುಕಿಗೆ ಯಾರು ಜ್ಯೋತಿಷ್ಯ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಬದುಕನ್ನ ಯಾವ ಮಂಗಳ ದೋಷ ಕೆಡಿಸಕ್ ಸಾಧ್ಯವಿಲ್ಲ, ಯಾವ ವಾಸ್ತು ಕೆಡಿಸಕ್ಕೂ ಸಾಧ್ಯ ಇಲ್ಲ. ಬಂಧುಗಳೇ, ಒಂದು ಮಾತನ್ನು ಹೇಳ್ತೀನಿ, ವಾಸ್ತು ವಾಸ್ತು ವಾಸ್ತು, ಯಾರ ಮನೆಗೂ ವಾಸ್ತು ವಾಸ್ತು ಹೋಗಿ ವಾಸ್ತವ್ಯ ಬದುಕ ನಾವು ಬರ್ತೀವಿ. ಈ ಊರು ಮುಂದೆ ಕುರಿಗಾರ ದಾಟಿ ಹೋಗ್ತಾರ, ಇವತ್ತು ಊರಾಗಿರ್ತಾರ, ನಾಳೆ ಅಡವ್ಯಾಗಿರ್ತಾರ, ದಿನ ಒಂದು ಹೊಸ ಮನೆ ರೀ ಗುಗ್ರಿ ಅವ್ರ.
ದಿನ ಒಂದು ಹೊಸ ಒಲಿ, ನಮ್ಮ ಒಂದು ಒಲಿ ಕಟ್ಟಬೇಕಂದ್ರೆ ಜೀವನ ಹೆಣ ಬಿದ್ದು ಹೋಗಿರ್ತತಿ. ಮತ್ತ ಅವ್ರು ಬರ್ಲಿಲ್ಲ, ಇವ್ರು ಬರ್ಲಿಲ್ಲ, ಸ್ವಾಮಿಗಳು ಬಂದು ಈ ಕಡೆ ಯಾಕೆ ಸರಿತು, ಆ ಕಡೆ ಯಾಕೆ ಸರಿ. ವಾಸ್ತು ಸುತ್ತು ಮಾಡ್ಕೋಕ್ ಹೋಗಿ ಬಾಳೆ ಕೆಡಿಸ್ಕೊಂಡಿವಿ. ಹಿತ್ತಲ್ದಾಗಿನ ಬಚ್ಚಲ್ ಮುಚ್ಚಿ ಕಡೆ ಬಂದಿರ್ತೈತಿ, ಮುಚ್ಚಿ ಕಡೆ ಬಂದ್ರೆ ಹಿತ್ತಲ್ ಬಂದಿರ್ತೈತಿ. ಯಾಕೆ ವಾಸ್ತು ಸರಿ ಇಲ್ಲ? ವಾಸ್ತು ಏನ್ ನಿಮಗ್ ಕಾಡ್ಬೇಕಂತ ಹೇಳಿ ಬಾಂಡ್ ಮೇಲೆ ಬರ್ಸ್ಕೊಂಡ್ ಬಂದಾನೆ. ಈ ಕುರಿ ಕಾಯ್ತಕ್ಕಂತ ಕುರಿಗಾರ ಇವತ್ತು ಊರಾಗಿರ್ತಾರೆ, ನಾಳೆ ಹೊತ್ತು ಮುನಿಗದ ಇಡೀ ಭೂಮಿ ಎಲ್ಲ ಬಿತ್ತಿದಾರ. ಊರು ಮುಂದೆ ಒಂದ್ ಎರಡು ಎಕರೆ ಕುಲ್ಲ ಐತಿ. ಕತ್ಲಾಗ್ಯದ, ಹೋಗಿ ಅಲ್ಲಿ ತಂಬು ಬಡ್ದಾರ, ಅಡಿಗೆ ಮಾಡ್ಕೊಂಡರ, ಕಟ್ಟಿಗಿಲ್ಲ, ಅಲ್ಲೇ ಅರ್ಧ ಮುರ್ಧ ಸುಟ್ಟದ ಕಟ್ಟಿಗೆ ಒಲಿ ಹೂಡಿದ್ರು, ಅಡಿಗೆ ಮಾಡ್ಕೊಂಡ್ರು. ಎತ್ತರ ಎತ್ತರ ಜಾಗ ಇದ್ದು ತೆಲುಗು ಕೊಟ್ಟು ಚಂದಾಗಿ ಮಕ್ಕೊಂಡ್ರು. ಬೆಳಿಗ್ಗೆ ಎದ್ದು ನೋಡ್ರು, ಯಾವ ದೇವಸ್ಥಾನ ಆಗಿಲ್ಲ, ಯಾವ ಮಂತ್ರಾಲಯ ಆಗಿಲ್ಲ, ಊರು ಮುಂದಿನ ಸುಡಗಾಡನ ಇತ್ತದು. ಊರಿ ಮೇಲೆ ಮಕ್ಕೊಂಡ್ರಿ, ಗುರಿ ಮೇಲೆ ಮಕ್ಕೊಂಡ್ರ ಅವ್ರಿಗೆ ವಾಸ್ತು ಜ್ಞಾನದ, ಇವು ನನ್ನ ಕುರಿ, ಇದು ನನ್ನ ಕುರಿ ಕರ್ತವ್ಯ, ಕರ್ತವ್ಯ ದೇವರು. ಅಣ್ಣ ಬಸವಣ್ಣ ಹೇಳಿದ, ದೇವರನ್ನು ನೋಡೋದ್ರಲ್ಲ ಕಾಯಕದಲ್ಲಿ ದೇವರ ನೋಡುವ ಮಾರಾಯ. ಕಾಯಕವೇ ಕೈಲಾಸ. ಕಾಯಕದಲ್ಲಿ ನಿರತವಾದೊಡೆ ಲಿಂಗವನ್ನಾದರೂ ಮರಿ ಜಂಗಮವನ್ನಾದರೂ ತೊರಿ. ನೋಡ್ರ ಅಣ್ಣ ಬಸವಣ್ಣ ಎಷ್ಟು ಶಾಣ್ಯರವರು. ನೀವು ಎಷ್ಟು ಚಂದ ಒಂದ ವಾಕ್ಯದೊಳಗೆ ಹೇಳಿದ್ದಾರೆ, ಕಾಯಕದಲ್ಲಿ ನಿರತವಾದಡೆ ಲಿಂಗಾನು ಮರಿ ಜಂಗಮನು ಮರಿ ಅಂತ. ಕಾಯಕಕ್ಕೆ ಇಡೀ ಭಾರತೀಯ ಸಂಸ್ಕೃತಿಯಲ್ಲಿ ಅಗಾಧವಾದ ಪ್ರಾಮುಖ್ಯತೆಯನ್ನು ಕೊಟ್ಟವರು ಅಣ್ಣ ಬಸವಣ್ಣ. ಅಣ್ಣ ಬಸವಣ್ಣ ಯಾಕ ಅವನ ಯಾಕೆ ವಾಸ್ತು ಕಾಡುವಂತು? ಪಾಶ್ಯ ಚಾರ್ಶೆ ಕುರಿ ಅದಾವ, ದಿನ ವರ್ಷಕ್ಕೊಂದು ಹೊಸ ಬೈಕ್ ತಗೊಳಕತ್ತಾನ. ಕುರಿಗಾರ ಆರಾಮದಾರ, ಅವ್ರನ್ನ ಯಾಕೆ ವಾಸ್ತು ಕಾಡುವಂತ, ನಿಮ್ಮನೆ ಯಾಕೆ ಕಾಡಕತ್ತ? ಬಂಧುಗಳೇ, ಈ ಮೂಢನಂಬಿಕೆಯಿಂದ ನಮ್ಮ ಸಮಾಜ ಹೊರಗೆ ಬರಬೇಕು, ಈ ಶಿಷ್ಟಾಚಾರಗಳಿಂದ ಬರಬೇಕು. ಶ್ರೀಮಂತರು ಯಾರಾಗ್ಯಾರ ಕೇಳ್ಬೇಕು, ಹೆಂಗ ಸಾವುಕಾರ ಶ್ರೀಮಂತರಾದ್ರಿ ಅಂತ ಕೇಳ್ಬೇಕು. ನಾವು ಬಾಳ ಶಾನ್ಯಾರೆ, ಅಲ್ಲೂ ಹೊಲ ತಗೊಂಡಿನಿ, ಇಲ್ಲೂ ಹೊಲ ತಗೊಂಡಿನಿ, ನನ್ನ ಮಕ್ಕಳು ಭಾಳ ಶಾಣೆ, ನನ್ನ ಹೆಂತ ಮೊದಲ ಶಾಣ್ಯಾರು, ಅದಕ್ಕೆ ಸಾವುಕಾರ. ಮತ್ತ ಈ ಬಾಜು ಮನೆಯವ್ರನ್ನ ಕೇಳ್ಬೇಕು, ಯವ್ವ ನೀ ಯಾಕೆ ಬಡವಾಗಿ? ಏನಿಲ್ರಪ್ಪ, ನಮ್ದು ಬಾಳೆ ಚಂದ ಇದ್ರೆ ಈ ಬಾಜು ಮನೆಯವ ಅಮಾಶಿ ಒಂದು ಲಿಂಬಿಕಾಯಿ ತಂದು ಹೋಗ್ಯಾಕತ್ತನ್ರಿ. ಎಲ್ಲಾರು ದೊಡ್ಡ ಭೂತರಿದ್ರು. ಅವ್ರು ಲಿಂಬಿಕಾಯಿ ಹೋದ್ರೆ ಇವ್ ಬಡವಾದಂತ, ಇವ್ ದುಡಿದ್ರೆ ಇವ್ ಸಾವುಕಾರದ. ಇದು ಅಸಾಧ್ಯ ಮಾತು. ಲಿಂಬಿಕಾಯಿ ಒಗೆಯೋದ್ರಿಂದ ಬಡವಾಗುವುದಿಲ್ಲ, ದುಡಿದ್ರಿಂದ ಸಾವುಕಾರ ಆಗಲ್ಲ. ನಿನಗ ದೇವರ ಆಶೀರ್ವಾದ ಇತ್ತಂದ್ರೆ ನಿನ್ ಯಾರ ಮುಂದೆ ಹಿಡಿದ್ರು ಬಡವಾಗಕ್ ಸಾಧ್ಯ ಇಲ್ಲ. ನೀ ಒಂದಿನ ಸಾವುಕಾರ ಆಗವನ. ನೀ ಮತ್ತ ನಿನ್ನ ಮನ್ಯಾಗ ಹೆಗ್ಗಣ ಬಿದ್ದ ಹಸಿರು ನೊಣ ಬರುವಂಗ ಮಾಡ್ಕೊಂಡಿದ್ದೆ ಅಂದ್ರೆ ನೀನ್ ಯಾ ಹರಿಪುರಂ ಬಂದ್ರು ನಿನ್ನ ಬಡತನ ಬಿಡಿಸಕ್ ಸಾಧ್ಯ ಇಲ್ಲ. ನಮ್ಮ ಬಾಳಂಗೌಡರು ಒಂದು ವಿಚಾರ ಹೇಳಿದ್ರೆ ಅತಿ ವ್ಯಕ್ತಿ ಆಕತಿ. ನಮ್ ತುಲಾಭಾರ ಮಾಡಿಸ್ತಿದ್ರು. ನಮ್ ತುಲಾಭಾರ ಮಾಡುವಾಗ ತೂಕ ತೂಕ ರೊಕ್ಕ ಕೊಡ್ತಿದ್ರು. ಅದು ಮುಗಿದ ಮೇಲತ್ತ ಒಂದ್ ಬಗಿಸ್ ಚಿಲ್ಲರ್ ಕೊಟ್ಟು ಹೊಳ್ಳೆ, ಯಪ್ಪ ನೀನ್ ತುಲಾಭಾರ ಮಾಡಿಸಿದನೆಪ್ಪ, ಇದ ಸಾವಿರ ಪಟ್ಟಾಗಂಗ ಆಶೀರ್ವಾದ ಮಾಡಂದ. ನಾ ಹೇಳಿದ ಸಾವಿರ ಪಟ್ಟಲ್ಲೂ ಈ ಚಿಲ್ಲರ್ ಲಕ್ಷ ಪಟ್ಟಕ್ಕ ಹೋಗಂತ ಆಶೀರ್ವಾದ ಮಾಡಿದೆ. ಎಷ್ಟು ವಿಸ್ಮಯ ನೋಡ್ರಿ. ಇವತ್ತವರು ಮಾಡೋದು ಯಾವುದು ಕೆಲಸ? ಕುಡಿಯುವ ನೀರು. ಅಲ್ಲಿ ಏನ್ ಬರ್ತಾವ ಹೇಳ್ರಿ? ಚಿಲ್ಲರ್ ಬರ್ತಾವ, ಕಾಯಿನ ಬರ್ತಾವ. ಆಚಿಟ್ಕೊಳ್ಳಿಲ್ಲ, ಆತರ ಲಕ್ಷ ಪಟ್ಟು ಹೊಳ್ಳಿ ಕೊಟ್ಟ. ದೇವರು ನಯಾನಗರ ಮಠದಾಗ ಅದಾನು, ಇಲ್ಲಿಲ್ಲ, ಇಲ್ಲಿ ಅದಾನು, ಅಚ್ಚಿ ಗುಡಿಯಾಗಿಲ್ಲ, ಎಲ್ಲ ಕಡೆ ಅದ. ನಾವು ನಿನ್ನ ಕ್ರಮ ಹಂಗಾಗ್ಯದ. ಉದ್ಭವ ಬಸವಣ್ಣ ನಿಮ್ಮ ಮನ್ಯಾಗನ ಅದಾನ, ಆದ್ರೆ ಅವನ ಮರುವು ಶಕ್ತಿ ಬಂದಾಗ ಯಾವ ದೇವರು ಏನ್ ಮಾಡಕ್ಕಾಗಲ್ಲ. ಬೆಳಗಾಯಿತು ಅಂದ್ರೆ ಮಹಿಳೆಯರು ಐದು ಗಂಟೆಗೆ ಏಳುವಂತ ಪದ್ಧತಿಗಳನ್ನು ಇಟ್ಕೋರಿ. ನಿಮ್ ಹೊಚ್ಚಲು ಅಲ್ಲಿ ನೀರ್ ಹಾಕಿ ಪೂಜೆ ಮಾಡಿ, ಅಳಕಾದ್ರ ಅಂಬ್ಲಿ ಮಾಡ್ರಿ, ಗಟ್ಟಿ ಆದ್ರ ರೊಟ್ಟಿ ಮಾಡ್ರಿ. ಸಣ್ಣ ಕೂಸನ್ನ ತಿವದಿ ಎಬಸರಿ, ಮೀಸಿ ಕೂಸನ್ ರಮಿಸಿ ಎಬಸರಿ. ಗೊತ್ತಾತು? ಸಣ್ಣ ಕೂಸನ್ನ ತಿವಿದು ಎಬಸರಿ, ಅವ್ರು ಹೇಳಂಗಿಲ್ಲ. ಮೀಸಿ ಕೂಸನ್ ರಮಿಸಿ ಎಬಸರಿ. ಐದು ಗಂಟೆ ಎದ್ದು ಜಳಕ ಮಾಡಿ ಮಕ್ಕಳ ಕೈಯ ಪುಸ್ತಕ ಕೊಡ್ರಿ. ಪುಸ್ತಕ ಕೊಟ್ಟರು ಎರಡು ಉದ್ ಕಡೆ ಕೊಡ್ರಿ. ಆ ಉದ್ಭವ ಮಂಜ ಉದ್ ಕಡೆ ಹಚ್ಚಿ ಬಾತ ಕಳಿಸ್ರಿ. ಕೈಯೊಳಗ ಕಸಬರಿಗೆ ಕೊಟ್ಟ ಕಳಿಸ್ರಿ. ಗುಡಿ ಅಂಗಳ ಕಸ ಹೊಡೆದು ಬಾತ ಕಳಿಸ್ರಿ. ಅಲ್ಲಿ ಗುರುಗಳು ಬಂದಿದ್ರ ನೀಡಾಕ ಕಳಿಸ್ರಿ. ಇಷ್ಟು ಮಾಡಿದ್ರಿ ಅಂದ್ರೆ ಆ ಮಕ್ಕಳು ಡಾಕ್ಟರ್ ಹಾಕಾರೆ, ಇಂಜಿನಿಯರ್ ಹಾಕಾರೆ. ನೀವು ಅವ್ರ ಜೋಪಾನ ಮಾಡ್ತಾ ಅವರು ನಿಮ್ಮನ್ನು ಜೋಪಾನ ಮಾಡ್ತಾರೆ. ಇದು ಭಾರತೀಯ ಸಂಸ್ಕೃತಿ. ಬಂಧುಗಳೇ, ಐದು ಗಂಟೆ ಕಿಟ್ ಮಾಡ್ರಿ ಅಂದ್ರೆ ನಿಜವಾಗಿಯೂ ಹೇಳ್ತೇನೆ, ನಿಮಗೆ ಯಾವ ಮಾಟನು ಹೆದರುವ ಅವಶ್ಯಕತೆ ಇಲ್ಲ. ನಿಮ್ ಮನೆ ಮುಂದೆ ಲಿಂಬಿಕಾಯಿ ಹೋಗೋದ್ರಂದ್ರೆ ಆವತ್ತು ಅವಲಕ್ಕಿನ ಮಾಡ್ರಿ, ಯಾಕಂದ್ರೆ ಲಿಂಬಿಕಾಯಿಗೆ ಅದಕ್ಕೆ ಹೊಂದಾಣಿಕೆ ಆಗಲ್ಲ. ಹಿಂಗೆ ನೋಡ್ರಿ, ಅವರು ಅಂತಾರ ಇವ್ರು ನಮಗಿಂತ ದೊಡ್ಡ ಮಾಟಗಾರ ಕಾಣ್ತಾರಪ್ಪ ಇವ್ರು. ಒಂದೊಂದು ನಾವು ಒಬ್ಬರು ಹಂಚಿ ಹೊಡೆದ್ಬಿಟ್ಟು ಹೆಂಡ್ಕೊಂಡು ಪಲಾವ್ ಮಾಡಿಬಿಡ್ತಾರಂದ್ರ ಅವ್ ಮಾಡಿಕೊಡವ ಅಂತಾನೆ, ಏ ಅವನ ಕಡೆ ಅದ್ಭುತ ಸ್ವಾಮಿ. ಅದನ್ನು ಬಿಟ್ಟ ಐದು ಗಂಟೆಗೆ ಇಷ್ಟ ಮಾಡ್ರಿ, ಹೊಚ್ಚಲ ಮೇಲೆ ಉದ್ಕಡಿ ಹಚ್ಚ್ರಿ, ದೀಪ ಹಚ್ಚ್ರಿ, ಓಣಿ ಒಳಗ ನಿಮ್ಮ ಅಂಗಳ ದಾಟಿ ಹೋಗಿ ಕಸ ಹೊಡ್ರಿ, ಮತ್ ನಿಮ್ಮ ಅಂಗಳದ ಅವ್ರ ಅಂಗಡಿಗೆ ದುಡ್ಡು ಕೆಲಸ ಮಾಡ್ಬೇಡ್ರಿ. ನನಗ ಅನಸ್ತತಿ ಪಕ್ಕದ ಮನೆಯವು ಸಂತೋಷವಾಗಿರ್ಲ ಅಂದದ್ದ ಬಹುತೇಕ ನಾಲ್ಕು ಯುಗದೊಳಗ ಹೋಗ್ಲಿ ಕಲಿಯುಗದೊಳಗ ಪಕ್ಕದ ಮನೆಯವರು ಸಂತೋಷ ಇರ್ಲ ಅಂತ ಹೇಳಿ ಬಯಸಿದ ದಿನ ಯಾವುದು ಅಂತ ಕೇಳಿದ್ರೆ ಕೊರೋನಾ ಬಂದಾಗೇನೋ ಅನಿಸ್ತದ ನನಗೆ. ಫೋನ್ ಹಚ್ಚಿ ಕೇಳುದ್ರಿ, ಆರಾಮದಿರಿಲ್ಲ ಯಾಕೋ ಕೆಮ್ಮ, ಪಕ್ಕದ ಮನೆಯವರು ಸಂತೋಷ ಇರ್ಲಿ ಅನ್ನೋದು ಅವಾಗಟ್ಟ ಮತ್ ಹೊಳ್ಳಿಲ್ರಿ. ಈಗಿಲ್ಲ ಈಗಿಲ್ಲ ಫೋನ್ ಹಚ್ಚೋದು, ಆರಾಮದಿರಲ್ರಿ ಯಾಕೋ ಕೆಮ್ಮಾಕತ್ತಿದ್ರಿ ನೀವು, ಗೊತ್ತು ಅವನ್ ಕೆಮ್ಮರ ಇಡೀ ಓಣೆ ಸಿಗ್ತಾವ, ಅವನ ಜೊತೆ ಇವ್ರಿಗೂ ಕೊರೋನಾ ಬರ್ತೈತೆ. ಅಂಜಿಕೆಗಾಗಿ ಪಕ್ಕದ ಮನೆಯವರು ಸಂತೋಷ ಕೇಳಿದ್ರಿ ವಿನಃ ಅದನ್ನು ಬಿಟ್ರೆ ಹೊಳ್ಳಿ ಕೇಳಕ್ ಸಾಧ್ಯ ಇಲ್ಲ. ಬಂಧುಗಳೇ, ನಾವು ಸಂತೋಷ ಇರಬೇಕು, ಇನ್ನೊಬ್ರು ಸಂತೋಷವಾಗಿರ್ಬೇಕು. ಅವ್ರು ಏನ್ ಮಾಡ್ತಾರ ಮಾಡ್ಲಿ ಬಿಡ್ರಿ, ನಿಮಗೆ ಅದಕ್ಕೆ ಚಿಂತಿ. ಅವ್ರಿಗೆ ಹೆಂಗ್ ಬೇಕ್ ಹಂಗದಾರ, ಆದ್ರೆ ನಿಮಗ ಅದ ಚಿಂತೆ ಇಲ್ಲ, ಬಸವಣ್ಣ ಚಿಂತೆ ಇಲ್ಲ. ಇಲ್ಲಿ ಬಂದು ಕೂತ್ರಿ ಅಂದ್ರೆ ನಿಮ್ ಚಿಂತೆ ಅವ್ರು ಯಾಕೆ ಬಂದಿಲ್ಲ, ಅವ್ರು ಹಂಗತ್ತ ಇವ್ರು ಹಿಂಗ. ಬಹುತೇಕ ಮಠಮಾನ್ಯಗಳಿಗೆ ಬರುವಾಗ ಬರಗಾಲೇ ಬರ್ರಿ ಅಂತಂದಾರ, ಎಲ್ಲಿ ನಿಮ್ಮಂತ ಭೂ ಹುಟ್ಟುತ್ತೀರ ಅನ್ನೋದು ಅವ್ರಿಗೆ ಮೊದಲ ಗೊತ್ತಿತ್ತ. ಆಮೇಲೆ ಬರಗಾಲ ಯಾಕೆ ಬಾ ಅಂದಾರಂದ್ರೆ ಚಲೋ ಚಪ್ಪಲ್ ಹಾಕೊಂಬಂದ್ರ ನಮ್ ಪ್ರವಚನ ಕೇಳುದಿಲ್ಲ, ನಿಮ್ ಜೀವಲ್ಲೇ ಇರ್ತದೆ. ಮೊನ್ನೆ ಕೊಟ್ಟರು ಹದಿನೈದು ನೂರು ಕೊಟ್ರಿ, ಹೋದ್ರೆ ಏನ್ ಮಾಡೋದಪ್ಪ, ಅವನ್ಯಾಕ ತನ್ನೆ ಮೊದಲು ಹಳಿವ ತಂದ್ರೆ ಚ ನೋಡ್ರಿ ನಮ್ ಧರ್ಮ ಎಷ್ಟು ವೈಜ್ಞಾನಿಕ ಇರ್ಬೇಕು. ಬರಗಾಲೇ ಬರ್ರಿ ಅಂತ ಹಣಿ ಮ್ಯಾಲ ವಿಭೂತಿ ಹಚ್ಕೊಂಡ ಬರ್ರಿ ಮಠಕ್ಕ, ನಿಮ್ಮ ಅಧಿಕಾರವನ್ನ ಬಿಟ್ಟು ಬರ್ರಿ. ಉದ್ಭವ ಬಸವಣ್ಣ ಬಾಜು ಮನ್ಯಾಗ ಸಾವ್ಕಾರ ಮಾಡತ್ತಾನೋ ನಮಗ್ ಮಾಡುವಲ್ಲೋ ಅಬ್ಜೆಕ್ಷನ್ ಬಾಳ ಅದಾವ ಇಲ್ಲಿ. ಬಹಳ ಮಂದಿಗೆ ಅದನ್ನ ನಾವು ಪಟ್ಟಿ ಕೊಡ್ತೀವ್ರಿ, ಅಭಿಷೇಕ ಮಾಡೇವ್ರಿ. ಬಾಜು ಮನೆಯವ್ರಿಗೆ ಅಜ್ಜಾನು ಅವ್ರಿಗೆ ಆಶೀರ್ವಾದ ಮಾಡ ಅಟ್ಟೆ ಹೊಸ ಹೊಸ ದೇಗಳಾನು ಬೇರ್ ಬಿಡ್ತೀವಿ. ಸಮಸ್ಯೆ ಏನು ಅಂತ ಕೇಳಿದ್ರೆ ಬಸವಣ್ಣಲ್ಲ, ಸಾಕ್ಷಾತ್ ಬಸವಣ್ಣ ಬಂದ್ರು ಅವನು ಬಹಳ ವಜ್ಜಿತ್ ನಮ್ಮ ಕೈಯಾಗ. ನಾವು ಏನ್ ಮಾಡಬೇಕು ಅದನ್ನ ಮಾಡತ್ತಿಲ್ಲ, ಏನ್ ಮಾಡಬೇಕು ಅದನ್ನ ಬಿಡಾಕತ್ತಿಲ್ಲ. ಮಾಡುವುದನ್ನ ಮರ್ತಿದ್ದೀವಿ, ಮಾಡಬಾರ್ದನ್ನ ಮಾಡಾಕತ್ತೀವಿ. ಇಲ್ಲಿ ಬಂದು ಕುರ್ಚೆ ಹುಡುಕಾಡೋದಲ್ಲ, ಇಲ್ಲಿ ಬಂದ ಎಂದ ಅಜ್ಜನ ಮುಂದೆ ಜೀವಂತ ಅಜ್ಜದಾನ, ನಿಮಗಿಂತ ಮೊದಲು ಬಂದಾನ ಇಲ್ಲವ. ನಾ ಕುದುರೆ ತಗೊಂಡು ಹೋಗುವಾಗ ಅಜ್ಜ ದರ್ಶನ ಕೊಟ್ಟನ, ನನ್ನ ಜೋಡೆ ಮಾತಾಡ್ಯಾನ ಅಜ್ಜ. ಇದೇ ಗದಿಗೆ ಹೋಗಿ ನೋಡಿದ್ರೆ ಅಜ್ಜನ ಕಲ್ಲಿನ ಮುಖ ನಕ್ಕಿತ್ರಿ, ಕದ್ ನಗಾಕತ್ತಿದ್ದ ಅಜ್ಜ. ಬಹಳ ಸಂತೋಷ ಪವಾಡ ಪುರುಷ. ಅವನ ಶಕ್ತಿ ಪಡಿಬೇಕಂದ್ರೆ ನಿನ್ನ ಸೌಕಾರಿಕೆ ಏನಾದ್ರೂ ಇದ್ರೆ ಆತರ ಆಚೆ ಕಡೆ ಬಿಟ್ಟು ಬಾ.
ನಿನ್ನ ಜಾತಿ ಹುಮ್ಮಸ್ಸಿದ್ರ ಆಚಿಕೆ ಬಿಟ್ಟು ಬಾ. ಇವನ್ನೊಟ್ಟು ಬಿಟ್ಟ ಇಲ್ಲಿ ಸಿಗುಗುಡ್ಕ ಕಸಬರಿಗೆ ಹಿಡಿಯುವಂಗ ಆಗತ್ತೈತೆ ಅಂದ್ರೆ ಅಜ್ಜನ ನೆರಳಾಗದಿ ಅಂತ ತಿಳ್ಕೋಬೇಕು. ನಿನಗ ತಾಟ ತೊಳೆಯುವಂಗ ಆಗತೈತೆ ಅಂದ್ರೆ ಅಜ್ಜನ ಕೃಪಾದಾಗ ಅದಿ ಅಂತ ತಿಳ್ಕೋಬೇಕು. ಇವು ಮಠಮಾನ್ಯಗಳನ್ನ ಯಾಕೆ ಕಟ್ಟಿದಾರೆ ಅಂದ್ರೆ ಇವೆಲ್ಲ ಪ್ರೀ ಯೂನಿವರ್ಸಿಟಿ, ನಾವೆಲ್ಲ ಪ್ರೀ ಪ್ರೊಫ ನಾವು ಪ್ರೊಫೆಸರ್ಗಳು, ನಾವು ನಮಗೊಂದು ಆಮಂತ್ರ ಕೊಟ್ರೆ ಸಾಕು ನಾವು ಬಂದ್ಬಿಡೋರು. ಇದು ಯಾಕೆ ನಮ್ಮ ಧರ್ಮದೊಳಗೆ ಮಾಡಿದಾರೆ ಅಂದ್ರೆ ನಮ್ಮ ಧರ್ಮ ಬಹಳ ದೊಡ್ಡದು ಬಂಧುಗಳೇ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡ್ರಿ. ಆ ಮಕ್ಕಳನ್ನ ವಯಸ್ಸಿಗೆ ಬರ್ಗುಡಕ ಮಠ ಕರ್ಕೊಂಡು ಬರ್ರಿ. ಎಂಥ ಧರ್ಮ ಬ್ರಾಹ್ಮಣ ಸಮುದಾಯದಲ್ಲಿ, ಕ್ಷತ್ರಿಯ ಕುಲದಲ್ಲಿ ವಯಸ್ಸಿಗೆ ಬರುವುಡಕ ಮುಂಜಿ ಮಾಡ್ತಾರೆ, ವಯಸ್ಸಿಗೆ ಬರುವುಡಕ ಮುಂಜಿ ಮಾಡ್ತಾರೆ. ನಮ್ಮ ಧರ್ಮಲ್ಲಿ ಹೊಟ್ಟಿಲೆ ಆಗುಡ್ಕ ಹೊಟ್ಟಿಗೆ ಗುಣಗಡಿಗೆ ಕಟ್ಟಿದಂತ ಧರ್ಮ ರೀ ನಮ್ಮದು. ಹೊಟ್ಟಿಗೆ ಗುಣಗಡಿಗೆ ಕಟ್ಟಿದ ಧರ್ಮ ಈಗ ಎಲ್ಲಿ ಬಂದೈತೆ ಅಂದ್ರೆ ಗುಣಗಡಿಗೆ ಹೊಟ್ಟಿ ಇದ್ದಾಗೂ ಕಟ್ಟೋದಿಲ್ಲ, ಡೆಲಿವರಿ ಆದ್ಮೇಲೂ ಕಟ್ಟೋದಿಲ್ಲ, ಮದುವೆಯಾಗೂ ಕಟ್ಟೋದಿಲ್ಲ. ಕಡಿಗೆ ಅಲ್ಲಿ ಹೋದ ಮೇಲೋತ ಈ ಒಂದು ಗುಣಗಡಿಗೆ ಇಡ್ರಿ ಅವ್ರ ಬಾಯಾಗ, ಆ ಕಡಿಗೆ ಉಳಿದು ಅದು ಒಂದ ಉಳಿದು ಬಿಟ್ಟೈತಿ. ಗುಣಗಡಿಗೆ ಲಿಂಗ ಹಿಡಿದು ಕಡಿಗೆ ಒಂದ ಉಳ್ದೈತಿ. ದಯವಿಟ್ಟು ನಿಮ್ಮ ಮನೆಯನ್ನು ಯಾರು ಹಾಳು ಮಾಡಕ್ ಸಾಧ್ಯ ಇಲ್ಲ. ನೀವು ಮನಸ್ಸು ಮಾಡಿದ್ರೆ ನಿಮ್ಮ ಮನೆ ಬೆಳೀತದೆ, ನೀವು ಮನಸ್ಸು ಮಾಡ್ಲಿಲ್ಲ ಅಂದ್ರೆ ಮನೆ ಹಾಳಾಗ್ತತಿ. ಅದಕ್ಕಾಗಿ ನಿಮ್ಮ ಮಕ್ಕಳ ಮಠ ಮಾನೆ ಕರ್ಕೊಂಡು ಬರ್ರಿ, ರುದ್ರಾಕ್ಷಿ ಕಟ್ತೀವಿ. ನಿಮ್ಮ ಬದುಕನ್ನ ಭೇಟಿ ಮಾಡಿಸ್ರಿ, ನಿಮ್ಮ ಸಮಸ್ಯೆವನ್ನ ಭೇಟಿ ಮಾಡಿಸ್ರಿ. ನೀವೇನು ಕಷ್ಟಪಟ್ಟಿರಲ್ಲ ಮಕ್ಕಳಿಗೂ ಕಷ್ಟ ಭೇಟಿ ಮಾಡಿಸ್ರಿ. ನೀವು ಬಿಸಿ ಉಂಡ್ರಿ, ಮಕ್ಕಳಿಗೆ ಹಳಚಿದ ಉಣಿಸಿ ನೋಡ್ರಿ, ಅವ್ರಿಗೆ ಬುದ್ಧಿ ಬರ್ತದೆ. ನೀವು ಏನು ಕಷ್ಟಪಟ್ರಿ ಆ ಕಷ್ಟ ಕೊಡ್ರಿ. ಆ ಮಕ್ಕಳಂತವ ನಮ್ಮ ಮನೇನು ಹಿಂದುಳಿದದ, ಬಡವರದ, ನಾವು ಸಾಲಿ ಕಲಿತು ನಾವು ಡಾಕ್ಟರ್ ಇಂಜಿನಿಯರ್ ಹಾಕು ಅವ್ರ ಮನುಷ್ಯನಾಗ ಬರುವಂಗ್ ಮಾಡ್ರಿ. ಪ್ರೆಷರ್ ಹಾಕಿ ಎಜುಕೇಶನ್ ಕೊಡಬೇಡ್ರಿ. ಎಜುಕೇಶನ್ ಅನ್ನೋದು ಅದ್ರ ಮನುಷ್ಯನೊಳಗೆ ಬರುವಂತ ಸಂಸ್ಕೃತಿಯನ್ನು ಮಾಡ್ರಿ. ಅದಕ್ಕೆ ನಮ್ಮ ಮನಸ್ಸುಗಳು ಶ್ರೀಮಂತವಾಗಬೇಕು, ನಮ್ಮ ಮನೆಗಳೆಲ್ಲ ದೇವಾಲಯ ಮನೋಭಾವ ಬರಬೇಕು. ಇವತ್ತು ನಯಾನಗರ ಮಠದೊಳಗೆ ಬೆಳಗಿನ ನಾಲ್ಕು ಗಂಟೆಗೆ ಬಾಗಿಲ ತೆಗಿತೀವಿ ನಾವು. ನಮ್ಮ ಶ್ರೀಮಠದೊಳಗೆ ಒಂದು ನೂರ ಎಂಟು ಮೂಲಿಕೆಗಳನ್ನ ಸೇರಿಸಿಕೊಂಡು ಒಂದು ಅದ್ಭುತವಾದ ಬಾಗಿಲ ಮಾಡೇವಿ. ಬೆಳಗಿನ ಜಾವ ಸಣ್ಣ ಸಣ್ಣ ಮಕ್ಕಳು, ಹಿರಿಯರು, ದೊಡ್ಡವರು ಐದು ಗಂಟೆಗೆ ಒಳಗೆ ಬಂದು ಬಾಗಿಲ ದಾಟಿ ಜಪಯಜ್ಞ ನಡೀತದ, ಮಹಾಮಂತ್ರ ಯಜ್ಞ ನಡೀತದ. ಅದು ಮುಗಿಸಿ ಮೇಲೆ ಪ್ರಸಾದ ಇರ್ತದ ಐದುವರೆಗೆ. ಒಂದ್ಸಾರಿ ಎಲ್ಲರೂ ಬರ್ರಿ ನೀವು ನೋಡಕ್ರೆ. ತಮಗೆಲ್ಲ ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ, ಯಾವತ್ತೂ ನಯಾನಗರ ಮಠದ ಆಶೀರ್ವಾದ ನಿಮ್ಮ ಹೃದಯಕ್ಕೆ ತಾಕಲಿ. ಇದೊಂದು ದೊಡ್ಡ ಹೋರಾಟ. ಬಹುತೇಕ ನಮ್ಮ ಹಿರಿಯರಿಗೆ ನಿಜವಾಗ್ಲೂ ಧನ್ಯವಾದಗಳನ್ನು ಹೇಳಬೇಕು. ಯಾಕಂದ್ರೆ ಈ ಸಮಯಕ್ಕೆ ಟಿವಿ ಮುಂದೆ ಕೊಂಡು ಗಿರಾಕಿಗಳನ್ನು ಹಿಡ್ಕೊಂಡ್ ಬಂದ ಸ್ವಾಮಿಗಳ ಮುಂದೆ ಕುಂಡಿಸಿ ಇದಕ್ಕೆ ಹೇಳೋರ್ನು, ಕೊಡೋರ್ನು, ಕೊಡೋರ್ನು, ದಾನ ಮಾಡೋರ್ನು, ಮಾಡಿ ಮೇಲೆ ಅಡಿಗೆ ಮಾಡೋರ್ನು ಮಾಡಿದ್ದು ಉಣ್ಣಾಕ ನಿಮ್ಮನ್ನ ಎಷ್ಟು ಪ್ರಯತ್ನ ಮಾಡಬೇಕು ನೋಡ್ರಿ. ಇವೆಲ್ಲ ಕಾರ್ಯಗಳು ಎದಕ್ಕಂತ ಕೇಳಿದ್ರೆ ಧರ್ಮವನ್ನ, ಸಂಸ್ಕೃತಿಯನ್ನ ಬೆಳೆಸಲಿಕ್ಕೆ, ಉಳಿಸಲಿಕ್ಕೆ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವುಗಳೆಲ್ಲ ಸುಸಂಸ್ಕೃತ ಆಗ್ರಿ, ಆಚಾರವಂತರಾಗ್ರಿ, ವಿಚಾರವಂತರಾಗ್ರಿ. ನಿಮ್ಮ ಮಕ್ಕಳಿಗೆ ಸಣ್ಣ ವಯಸ್ಸದೊಳಗೆ ರುದ್ರಾಕ್ಷಿ ಕಟ್ಟೋ ಕೆಲಸ ಮಾಡಿಸ್ರಿ ಅನ್ನೋ ಮಾತನ್ನ ಹೇಳ್ತಾ, ಬಹುತೇಕ ನಾ ಬಹಳ ಸಮಯದವರೆಗೆ ಮಾತನಾಡಿದೆ ಅನ್ನೋ ಅನ್ಸತ್ತೆ. ಸುಮಾರು ಮೂರ್ನೂರು ಕಿಲೋಮೀಟರ್ಗಳಿಂದ ಹೋದಾಗ ಗದಗ ದಾಟಿ ಹೋಗಿದ್ದೀವಿ. ಬಾಳನಗೌಡ್ರು ಬಂದ್ರಿಪ್ಪ ಅಂದ್ರು ನಮ್ಮ ನೆನಪೇ ಇರಾಕಿಲ್ಲ. ಅಲ್ಲಿಂದ ಓಡ್ಕೊಂಡ್ ಬಂದಾಗ ಬಹಳ ಸಿಕ್ತಪ್ಪ ಅನ್ನೋ ಖುಷಿ ಆಯ್ತು. ಅಜ್ಜನ ಶಕ್ತಿ ಬಹಳ ದೊಡ್ಡದ. ನನಗೆಲ್ಲರೂ ಅಷ್ಟೇ, ನೀವುಗಳಷ್ಟೇ, ಎಲ್ಲ ಹಿರಿಯರು, ಕಮಿಟಿಯವರು, ನೀವುಗಳೆಲ್ಲ ಎಲ್ಲೆಲ್ಲಿಂದೋ ಬಂದ ನಾವುಗಳೆಲ್ಲ ವಸುದೈವ ಕುಟುಂಬ ಅಂತ ಹೇಳಿ ಹೊಂದಾಣಿಕೆ ಆಗಿದ್ದೀರಲ್ಲ. ಈ ಹೊಂದಾಣಿಕೆ ಹೀಗೆ ಬೆಳಿಬೇಕು. ಅಜ್ಜನ ಆಶೀರ್ವಾದ ನಿಮಗ್ ಮುಟ್ಟಬೇಕು. ಯಾರು ಇಲ್ಲಿ ಮನ ಬಿಚ್ಚಿ ತಲೆ ತೆಳಗ ಮಾಡಿ ಸೇವಾ ಮಾಡಿರಿ, ನಿಮ್ಮ ಮನೆಗೆ ಹೋಗಿ ಅಜ್ಜ ಸೇವಾ ಮಾಡ್ತಾನೆ, ಹೆದರಾಕ್ ಹೋಗ್ಬೇಡ್ರಿ. ನಿಮ್ಮ ಮನೆಗೆ ಏನಾದ್ರೂ ಕಷ್ಟ ಬಂದ್ರೆ ಅಜ್ಜ ಬಂದು ನಿಮಗೆ ಸೇವಾ ಮಾಡಿ ನಿಮ್ಮನ್ನ ರಕ್ಷಣೆ ಮಾಡ್ತಾನ. ದೈವಿ ಸಂಪತ್ತು ಬೆಳೀಲಿ, ದುರ್ಗಂಧ ಸಂಪತ್ತು ದೂರಾಗಲಿ, ಸದಾಕಾಲ ಗುರುಸ್ಮರಣೆ ಇರಲಿ ಅಂತ ಆಶಿಸುತ್ತ ನನ್ನೆರಡು ಹಿತನುಡಿಗಳನ್ನ ಗುರುದೇವನಲ್ಲಿ ಸಮರ್ಪಿಸುತ್ತಾ ನನ್ನೆರಡು ವಾಣಿಗೆ ವಿರಾಮ. ಹರ ಓಂ ಶಿವ.
ಇದೇ ವೇಳೆ ಉದ್ಭವ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನ ಕಮಿಟಿ ವತಿಯಿಂದ ಪೂಜ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು.